Dushyant scientific vastu, east facing door, ಪೂರ್ವ ದಿಕ್ಕಿನ ದ್ವಾರ, ಸೂರ್ಯ ಹುಟ್ಟುವಂಥ ದ್ವಾರ. ಮನೆ ಒಳಗೆ ಅಡುಗೆ ಕೋಣೆ ಬಗ್ಗೆ ಚರ್ಚೆ ಸಿಂಪಲ್ ಆಗಿರುತ್ತೆ, ಭಾಳ ಸುಲಭವಾಗಿ ಪರಿಹಾರ ಸಿಗೋ ವಿಚಾರ ಹೇಳ್ತೀನಿ. ಇದು ಅಗ್ನಿಮೂಲೆ, ಅಡುಗೆ ಕೋಣೆ, ಅಡುಗೆ ಮನೆಯಲ್ಲಿ ಅಡುಗೆ ಒಲೆ ಇರುವಂಥ ಜಾಗ. ಸುಲಭ ಪರಿಹಾರ, 1 ರೂಪಾಯಿ ವೇಸ್ಟ್ ಆಗಲ್ಲ, ಮನ್ಸು ಮಾಡಬೇಕು. ಮನೆಗೆ ಬರೋರು ಏನೂ ಅನ್ನಲ್ಲ. ಹೇಗೆ ಅಂದರೆ, TV ಕೆಳಗಿರುವಂಥ ಟೇಬಲ್ ಮೇಲೆ ಗ್ಯಾಸ್ ಸ್ಟವ್ ಇಟ್ಕೊಂಡು, ಸ್ಟವ್ ಮಾತ್ರ ಇಟ್ಕೊಂಡು, ಗ್ಯಾಸ್ ಕೆಳಗೆ ಇಟ್ಕೊಂಡು, ಇನ್ನು ಮಿಕ್ಕಿದೆಲ್ಲ ಅಡುಗೆ ಮನೆ ಎಲ್ಲೇ ಇರಲಿ ಅಲ್ಲಿ ರೆಡಿ ಮಾಡ್ಕೊಂಬಂದು ಇಲ್ಲಿ ಬೆಂಕಿ ಹಚ್ಕೊಳ್ಳಿ, ಮುಗೀತು. ಸಾಧ್ಯವಾದರೆ ಫ್ರಿಜ್ಜನ್ನ ಪೂರ್ವಕ್ಕೆ ಮುಖ ಮಾಡಿ ಇಟ್ಟುವಂಥ ಫ್ರಿಜ್ ದಿಕ್ಕು ತಪ್ಪಿದೆ, ಆಗ್ಬೋದಾ? ಮತ್ತು ಉಳಿದಿದ್ದನ್ನ ಮುಂದೆ ಫರ್ದರ್ ಮಾಡ್ತೀನಿ. ಎಲ್ಲಿದೆ ಅಡುಗೆ ಮನೆಯಿಂದ ಹುಡ್ಕೋಣ ಬನ್ನಿ. ನೋಡಿ, ಇದು ಮಾಸ್ಟರ್ ಬೆಡ್ರೂಮು. ಮಾಸ್ಟರ್ ಬೆಡ್ರೂಮಲ್ಲಿ ನೋಡಿ, ಇದು ಮನೆಯಲ್ಲಿ ಸಾಲಕ್ಕೆ ಪ್ರೇರಣೆ ಇಲ್ಲಿರೋ ಕನ್ನಡಿಗಳು. ನ್ಯೂಸ್ ಪೇಪರ್ ಹಾಕಿ ಮುಚ್ಚಿಬಿಡಿ, ಕರ್ಟನ್ನು ಬಟ್ಟೆ ಹಾಕೋಕ್ಕೆ ಹೋಗ್ಬೇಡಿ, ವರ್ಕ್ ಆಗಲ್ಲ. ಸಾಧ್ಯವಾದರೆ ಕನ್ನಡಿ.